ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಗಗನದ ಗುಂಪ ಚಂದ್ರಮ ಬಲ್ಲುದಲ್ಲದೆ ಮೇಲಿದ್ದಾಡುವ ಹದ್ದು ಬಲ್ಲುದೇ ಅಯ್ಯ. ನದಿಯ ಗುಂಪ ತಾವರೆ ಬಲ್ಲುದಲ್ಲದೆ ತಡಿಯಲ್ಲಿ ತಡಿಯಲ್ಲಿದ್ದ ಹೊನ್ನಾವರಿಕೆ ಬಲ್ಲುದೇ ಅಯ್ಯ. ಪುಷ್ಪದ ಪರಿಮಳವ ತುಂಬಿ ಬಲ್ಲುದಲ್ಲದೆ ತಡಿಯಲ್ಲಿ ಆಡುವ ನೊರಜು ಬಲ್ಲುದೇ ಅಯ್ಯ. ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ನಿಲವ ನೀವು ಬಲ್ಲಿರಲ್ಲದೆ ಈ ಕೋಣನ ಮೇಲಣ ಸೊಳ್ಳೆಗಳೆತ್ತ ಬಲ್ಲವಯ್ಯ. ಇದು ಮಹಾದೇವಿ ಅಕ್ಕನವರ ಒಂದು ಅಪರಿಚಿತ ವಚನ ಅಂತಾನೆ ಹೇಳಬೇಕು. ಹೆಚ್ಚು ಜನರಿಗೆ ಗೊತ್ತಿಲ್ಲ ಇದು. ಪ್ರಾಯಶಃ ಮಹಾದೇವಿ ಅಕ್ಕ ಎಷ್ಟು ನೊಂದಿರಬಹುದು ಈ ಜಗತ್ತಿನ ಜನರ ಮಾತುಗಳಿಂದ, ಕೃತಿಗಳಿಂದ, ತಿರಸ್ಕಾರದಿಂದ, ತಪ್ಪು ತಿಳುವಳಿಕೆಯಿಂದ. ಈ ಎಲ್ಲವೂ ಜಗತ್ತಿನಲ್ಲಿರುತ್ತೆ. ಜಗತ್ತು ಒಳ್ಳೆಯವ್ರನ್ನ ತಿರಸ್ಕಾರ ಮಾಡ್ಬೋದು, ಅವ್ರನ್ನ ತುಚ್ಛವಾಗಿ ಮಾತಾಡ್ಬೋದು. ಅದು ಮಾತಾಡ ಆಗಿನ ಕಾಲಕ್ಕೆ ಹನ್ನೆರಡನೇ ಶತಮಾನದಲ್ಲಿ ಒಬ್ಬ ಯೌವನಸ್ಥಳಾದಂತಹ ಸ ಅತ್ಯಂತ ಸೌಂದರ್ಯ ಇರ್ತಕ್ಕಂತಹ ಅವಿವಾಹಿತಳಾದಂತಹ ಒಬ್ಬ ಹುಡುಗಿ, ಆಕೆ ನಾನು ಚನ್ನಮಲ್ಲಿಕಾರ್ಜುನನ್ನೇ ಪತಿಯಾಗಿ ಪಡಿತೀನಿ ಅಂದಾಗ ಯಾರು ಹುಚ್ಚರು ಅಂದರು, ಯಾರೋ ದೆವ್ವ ಬಡ್ದಿದೆ ಅಂತಂದ್ರು, ಚನ್ನಮಲ್ಲಿಕಾರ್ಜುನ ಅನ್ನೋನು ಯಾರೋ ಪ್ರೇಮಿ ಇರಬೇಕು ಅಂತಂದ್ರು. ಇವನ್ನೆಲ್ಲ ಕೇಳಿ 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 ಮಹಾದೇವಕ್ಕನಿಗೆ ಕಿವಿ ಅದು ತೂತು ಬಿದ್ದಿತ್ತು ಅಂತ ಹೇಳ್ಬೇಕಂದ್ರೆ ಅಷ್ಟರ ಮಟ್ಟಿಗೆ ನೋವಾಗಿದೆ. ಅದಕ್ಕೆ ಒಂದು ಮಾತು ಹೇಳ, ಈ ವಚನ ಹೇಳಿರ್ತಕ್ಕಂಥದ್ದು, ಗಗನದ ಗುಂಪ ಚಂದ್ರಮ ಬಲ್ಲುದಲ್ಲದೆ ಮೇಲಿದ್ದಾಡುವ ಹದ್ದು ಬಲ್ಲುದೇ ಅಯ್ಯ. ಗಗನ ಅಂದ್ರೆ ಆಕಾಶ, ಗುಂಪ ಅಂದ್ರೆ ಆಳ ಅಂತ ಅರ್ಥ. ಆ ಆಕಾಶದ ಆಳವನ್ನ ಚಂದ್ರ ಚಂದ್ರ ಮಾತ್ರ ಗೊತ್ತು, ಚಂದ್ರನ್ ಮಾತ್ರ ಗೊತ್ತು ಆಕಾಶ ಏನು ಅನ್ನೋದು. ಆಕಾಶದಲ್ಲೇ ಹಾರಾಡುತ್ತೆ ಹದ್ದು, ಆದ್ರೆ ಚಂದ್ರನ ಹಾಗೆ ಅರ್ಥ ಮಾಡಿಕೊಳ್ಳಕ್ಕಾಗಲ್ಲ ಆಕಾಶವನ್ನ ಅಂತ ಅರ್ಥ.
ನದಿಯ ಗುಂಪ ತಾವರೆ ಬಲ್ಲುದಲ್ಲದೆ ತಡಿಯಲ್ಲಿದ್ದ ಹೊನ್ನಾವರಿಕೆ ಬಲ್ಲುದೇ ಅಯ್ಯ. ಅಂದರೆ ಏನು, ಈ ತಾವರೆ ಹೂವು ನೀರಲ್ಲಿ ಬೆಳೆಯುತ್ತೆ ಗೊತ್ತು. ಒಂದು ನದಿ ಎಷ್ಟು ಆಳ ಇದೆ ಅಂತಕ್ಕಂಥದ್ದು ತಾವರೆಗೆ ಗೊತ್ತಿರುತ್ತೆ. ತಡಿಯಲ್ಲಿ ಬೆಳೆದ ಹೊನ್ನಾವರಿಕೆ, ಹೊನ್ನಾವರಿಕೆ ಅಂತ ಹೂವು ಇರುತ್ತೆ, ಹೊನ್ನಾವರಿಕೆ ಗಿಡ, ಅದರಲ್ಲಿ ಹಳದಿ ಹೂಗಳಾಗತ್ತೆ, ಕಷಾಯ ಕೂಡ ಮಾಡ್ತಾರಂತ ಅದರಲ್ಲಿ. ಆ ಹೊನ್ನವರಿಕೆಯ ಹೂವು ದಂಡೆಯಲ್ಲಿರುತ್ತೆ, ನದಿ ಆಳ ಅದಕ್ಕೆ ಗೊತ್ತಾಗಲ್ಲ. ನದಿಯ ಗುಂಪ ತಾವರೆ ಬಲ್ಲುದಲ್ಲದೆ ತಡಿಯಲ್ಲಿದ್ದ ಹೊನ್ನಾವರಿಕೆ ಬಲ್ಲುದೇ ಅಯ್ಯ. ತುಂಬಿಯ ಪರಿಮಳವ ಸಾರಿ ಪುಷ್ಪದ ಪರಿಮಳವ ತುಂಬಿ ಬಲ್ಲುದಲ್ಲದೆ ತಡಿಯಲ್ಲಿದ್ದಾಡುವ ನೊರಜು ಬಲ್ಲುದೇ ಅಯ್ಯ. ಅಂದ್ರೆ ಹೂವಿನ ಮಕರಂದವನ್ನು ಹೀರುವ ಶಕ್ತಿ ಇರೋದು ದುಂಬಿಗೆ ಮಾತ್ರ. ಆ ಪುಷ್ಪದ ಪರಿಮಳ ದುಂಬಿಗೆ ಗೊತ್ತಷ್ಟೇ, ನೊರಜು ಅದು ಹೂವಿನ ಹತ್ರನೇ ಆಟ ಆಡ್ತಿರುತ್ತೆ, ಹೂವಿನ ಪಕ್ಕನೇ ಇರುತ್ತೆ, ಎಲ್ಲ ಕಡೆ ಹಾರಾಡ್ತಿರುತ್ತೆ. ಆದ್ರೆ ಮಕರಂದವನ್ನು ಹೀರಿಕೊಳ್ಳುವ ಶಕ್ತಿ ಹೂವಿಗಿರೋದು ನೊರಜಿಗಿರೋದಿಲ್ಲ. ಪುಷ್ಪದ ಪರಿಮಳವ ತುಂಬಿ ಬಲ್ಲುದಲ್ಲದೆ ತಡಿಯಲ್ಲಿದ್ದಾಡುವ ನೊರಜು ಬಲ್ಲುದೇ ಅಯ್ಯ. ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣರ ನಿಲವ ನೀವೇ ಬಲ್ಲಿರಲ್ಲದೆ. ಅಂದ್ರೆ ಶರಣರ ನಿಲುವು, ಶರಣರು ಏನು, ಶರಣರು ಯಾಕೆ ಆ ರೀತಿ ಬದುಕ್ತಾ ಇದ್ದಾರೆ, ಲೋಕವಿರೋಧಿ ಶರಣ ಅಂತ ಹೇಳ್ತಾರೆ ಬಸವಣ್ಣವರು ಕೂಡ ಹೇಳ್ತಾರೆ, ಲೋಕವಿರೋಧಿ ಶರಣ. ಅನೇಕ ಜನ ಶರಣರ ಜೀವನವನ್ನು ನಾವು ಗಮನಿಸಿದಾಗ ಅದು ಲೋಕವಿರೋಧಿ ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಒಬ್ಬ ಪ್ರಧಾನಮಂತ್ರಿ ಬಸವಣ್ಣ ಅನುಭವ ಮಂಟಪದಲ್ಲಿ ಬಂದು ಎಲ್ಲ ಶರಣರಿಗೆ ನಮಸ್ಕಾರ ಮಾಡಿ, ನನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಹೇಳಬೇಕಾದ್ರೆ ಅದು ಎಲ್ಲರಿಗೂ ಸಾಧ್ಯವಾಗುವ ಮಾತಲ್ಲ. ಲೋಕವಿರೋಧಿ ಶರಣ ಅಂದ್ರೆ ಹೀಗೆ, ಲೋಕ ಒಂದು ರೀತಿ ಹೋಗ್ತಿದ್ರೆ ಶರಣರು ಮತ್ತೊಂದು ರೀತಿ ನಡ್ಕೊಂತಿರ್ತಾರೆ. ಹಾಗೆ ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ಶರಣರ ನಿಲುವ ನೀವೇ ಬಲ್ಲಿರಲ್ಲದೆ. ನಿಮಗೆ ಮಾತ್ರ ಶರಣರ ನಿಲುವು, ಶರಣರ ಆಳ, ಶರಣರ ಏನು ಅವರ ಸಾಧನೆಯ ಕಷ್ಟ, ತ್ಯಾಗದ ಬೆಲೆ, ಅದು ಮುಂದಿನ ಜಗತ್ತು ಕೊಂಡಾಡುತ್ತೆ. ಈಗ ಮಹಾದೇವಕ್ಕನನ್ನ ಎಲ್ಲರೂ ಪೂಜೆ ಮಾಡ್ತೀವಿ, ಬಸವಣ್ಣನವ್ರನ್ನ ಓಂ ಶ್ರೀ ಗುರು ಬಸವಲಿಂಗ ಎನ್ನುವ ಮಂತ್ರ ಪುರುಷರನ್ನು ಮಾಡಿದೀವಿ, ಅವರ ಮೂರ್ತಿಗಳನ್ನು ಮಾಡ್ತಾರೆ, ಪೂಜೆ ಮಾಡ್ತಾರೆ, ಧರ್ಮವನ್ನೇ ಸಂಘಟನೆ ಮಾಡ್ತಾರೆ. ಆದ್ರೆ ಅವ್ರ ಕಾಲದಲ್ಲಿ ಬಸವಣ್ಣವರು ಅರ್ಥ ಮಾಡ್ಕೊಂಡಿದ್ರು, ಬಸವಣ್ಣವರನ್ನ ಜನ ಅರ್ಥ ಮಾಡ್ಕೊಂಡಿದ್ರು. ಯಾಕೆಂದ್ರೆ ಅವ್ರು ರಾಜಸ್ಥಾನದಲ್ಲಿದ್ರು, ಪ್ರಧಾನಮಂತ್ರಿಗಳಾಗಿದ್ರು, ದಂಡನಾಯಕರಾಗಿದ್ರು, ವಿದ್ಯಾವಂತರು, ಎಲ್ಲರ ನಡುವೆ ಬದುಕಿದ್ರು. ಆದ್ರೆ ಮಹಾದೇವಕ್ಕನನ್ನ, ಅಲ್ಲಮ ಪ್ರಭುಗಳನ್ನ, ಇನ್ನೂ ಕೆಲವು ಜನ ಶರಣ ಶರಣೆಯರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಮಾನ್ಯರಿಂದ ಆಗೋದಿಲ್ಲ ಅನ್ನುವ ಮಾತನ್ನ ಮಹಾದೇವಕ್ಕ ಹೇಳ್ತಾರೆ. ಅದಕ್ಕೆ ಕೊಡ್ತಕ್ಕಂಥ ಉದಾಹರಣೆಗಳೇನಿದಾವೆ, ದೃಷ್ಟಾಂತಗಳೇನಿದಾವೆ, ಬಹಳ ಹೊಸವು, ಬಹಳ ಹೊಸ. ಬೇರೆ ಶರಣರಲ್ಲಿ ಈ ಥರದ ಉದಾಹರಣೆಗಳು ಕಾಣೋದು ಸ್ವಲ್ಪ ಕಡಿಮೆ. ಮಹಾದೇವಕ್ಕನ ವಚನಗಳು ಅದಕ್ಕೆ ಬಹಳ ವಿಶೇಷ. ವಿಜ್ಞಾನನೂ ಕೂಡ ಗುರುತಿಸಿದ್ದಾರೆ ಮಹಾದೇವಕ್ಕನ ವಚನಗಳಲ್ಲಿ. ನೋಡಿ ಎಷ್ಟು ಅದ್ಭುತ ಪರಿಕಲ್ಪನೆ. ಹದ್ದು ಗಗನದಲ್ಲೇ ಆಡ ಆಡುತ್ತೆ, ಚಂದ್ರನ ಮಟ್ಟಕ್ಕೆ ಏರಕ್ಕೆ ಎಂದಿಗೂ ಸಾಧ್ಯ ಇಲ್ಲ. ಚಂದ್ರನಷ್ಟು ಅಗಲವಾಗಿ ವಿಸ್ತಾರವಾಗಿ ಗಗನದಲ್ಲಿ ಸಂಚರಿಸೋಕ್ಕೆ ಹದ್ದಿಗೆ ಸಾಧ್ಯವಿಲ್ಲ. ಆದ್ರಿಂದ ಗಗನದ ಗುಂಪ ಚಂದ್ರಮ ಬಲ್ಲದಲ್ಲದೆ ಮೇಲಿದ್ದ ಆಡುವ ಹದ್ದು ಬಲ್ಲುದೇ ಅಯ್ಯ. ನದಿಯ ಗುಂಪ ತಾವರೆ ಬಲ್ಲುದಲ್ಲದೆ ತಡಿಯಲಿದ್ದಾಡುವ ನೊರಜು ಬಲ್ಲುದೇ ಅಯ್ಯ. ನೊರಜು ಗೊತ್ತಲ್ಲ ನಿಮ್ಗೆ, ಕಿವಿ ಹತ್ರ ಬರ್ತಿರ್ತಲ್ಲ, ಸೊಳ್ಳೆ ಥರ ಕಚ್ಚಲ್ಲ ಇದು, ಸುಮ್ಮನೆ ಕಿರಿಕಿರಿ ಮಾಡುತ್ತೆ, ಎಲ್ಲಿ ಬೇಕಲ್ಲಿ ಕುತ್ಕೊಳ್ಳುತ್ತೆ, ಹೊಡ್ಕೊಂತ ಇರಬೇಕು. ಸ್ವಚ್ಛತೆ ಇಲ್ಲಿದ್ರೆ ಇವೆಲ್ಲ ಬರೋದು, ಗೊತ್ತಾಯ್ತಲ್ಲ. ನೊಣ, ನೊರಜು, ಸೊಳ್ಳೆ, ಯಾರು ಸ್ವಚ್ಛ ಇರಲ್ಲ, ಯಾರು ಸ್ವಚ್ಛ ಇಡಲ್ಲ, ಅವ್ರಿಗೆ ಗೆಳತಿ ಗೆಳೆಯರ ಗೆಳತಿಯರಿದ್ದಂಗೆ, ಗೊತ್ತಾಯ್ತಲ್ವ. ಅದರಿಂದ ಇವನ್ನ ಬರಬಾರ್ದು, ಇವು ಬರಬಾರ್ದು ಅಂತಂದ್ರೆ ಸ್ವಚ್ಛ ಇಡಬೇಕು, ಅರ್ಥ ಆಯ್ತಲ್ವಾ. ಇನ್ನು ಪುಷ್ಪದ ಪರಿಮಳವ ತುಂಬಿ ಬಲ್ಲುದಲ್ಲದೆ ತಡಿಯಲ್ಲಿದ್ದಾಡುವ ನೊರಜು ಬಲ್ಲದೆ ಅಯ್ಯ ಚನ್ನಮಲ್ಲಿಕಾರ್ಜುನಯ್ಯ, ನಿಮ್ಮ ನಿಲವನ್ನು ನೀವು ಮಾತ್ರ ಅರಿಯಬಲ್ಲಿರಿ, ಪರಮಾತ್ಮನಿಗೆ ಗೊತ್ತು. ಅದಕ್ಕೆ ನಾವು ಯಾವಾಗಲೂ ಸುಮ್ಮ ಸುಮ್ಮನೆ ಯಾರನ್ನು ವಿಮರ್ಶೆ ಮಾಡಕ್ಕೆ ಹೋಗ್ಬಾರ್ದು. ಅದರಲ್ಲೂ ಸ್ವಲ್ಪ ಭಿಕ್ಷುಕರ ವೇಷದಲ್ಲಿದ್ದರೆ, ಬಡತನದಲ್ಲಿದ್ದರೆ, ಶರಣರ ರೀತಿಯಲ್ಲಿದ್ದರೆ ಅವ್ರನ್ನೆಂದೂ ವಿಮರ್ಶೆ ಮಾಡಬಾರ್ದು, ಯಾರನ್ನೂ ವಿಮರ್ಶೆ ಮಾಡಬಾರ್ದು. ಸಾಧ್ಯವಾದಷ್ಟು ಮಟ್ಟಿಗೆ ನಮ್ಮನ್ನು ನಾವೇ ವಿಮರ್ಶೆ ಮಾಡ್ಕೊಳ್ಬೇಕೇ ಹೊರತು ಸಿಕ್ಕ ಸಿಕ್ಕವ್ರ ಬಗ್ಗೆ, ಸ್ನೇಹಿತರ ಬಗ್ಗೆ, ಅವ್ರ ಬಗ್ಗೆ. ಕೆಲವರು ಎದುರುಗಡೆ ಇದ್ದಾಗ ಹೆಂಗೆ ಚೆನ್ನಾಗಿ ಚೆನ್ನಾಗಿ ಮಾತಾಡಿಸ್ತಿರ್ತಾರೆ, ಆಮೇಲೆ ಹಿಂದ್ಗಡೆ ಹೋದ ಕೂಡಲೇ ಅವ್ರು ಮಾತಾಡ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ಕೊಳಕ್ಕೆ ಶುರು ಮಾಡ್ತಾರೆ. ಇದು ಪಾಪದ ಕೆಲಸ ಎಂದು ಅದನ್ನು ಮಾಡಬಾರ್ದು. ಅದು ಮಹಾದೇವಿ ಅಕ್ಕನ ಅದು ನಂಬಕ್ಕೆ ಕಷ್ಟ ಇವತ್ತು ಕೂಡ. ಅವತ್ತು ಬಿಡಿ, ಹನ್ನೆರಡನೇ ಶತಮಾನದಲ್ಲಿ ಮಹಾದೇವಿ ಅಕ್ಕನ ವೇಷವನ್ನು ನೋಡಿ ಕಲ್ಲು ತೂರಿರೋರು, ಮಣ್ಣು ತೂರಿರೋರೆಲ್ಲ ಇರ್ಬೋದು. ಇವತ್ತು ಒಬ್ಬ ಹೆಣ್ಮಗಳು ಮಹಾದೇವಿ ಅಕ್ಕನ ಹಾಗೇನೆ ಬಂದರೆ, ದಿಗಂಬರಳಾಗಿ ಬಂದರೆ, ಇವತ್ತು ಸಾವಿರಾರು ಜನ, ಲಕ್ಷಾಂತರ ಜನ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಎಲ್ಲೋ ಒಬ್ಬೊಬ್ರು ಅರ್ಥ ಮಾಡ್ಕೋಬೋದಷ್ಟೆ. ಇವತ್ತಿಗೂ ಕೂಡ ಕಠಿಣವಾದದ್ದೇ ಅದು ಆ ವಿಷಯ. ಅಂತಹ ಒಂದು ಅದ್ಭುತ ಸಾಧನೆಯನ್ನ ಮಾಡಿದವರು ಮಹಾದೇವಿ ಅಕ್ಕ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.
ಶರಣು ಶರಣ.